ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಅಯೋಧ್ಯೆ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿ ಬಿಜೆಪಿ ಸೋತಿದೆ, ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಹೀಗಾಗಿ ಬಿಜೆಪಿ ತನ್ನ ಸೋಲಿನ ಪಶ್ಚಾತ್ತಾಪವನ್ನ ಈಗ ಪಡ್ತಾ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದರ ಜೊತೆ ಜೊತೆಗೆ ಅಯೋಧ್ಯೆ ನಿವಾಸಿಗಳಿಗೆ ಅಭಿವೃದ್ಧಿಗಿಂತ ಹೆಚ್ಚಾಗಿ ತಾವು ಸೇಫರ್ ಝೋನ್ ಅಲ್ಲಿ ಇರಬೇಕು ಅನ್ನುವಂತಹ ಒಂದು ಥಾಟ್ ಪ್ರೋಸೆಸ್ ಇದೆ. ಹಾಗಾಗಿ ಆ ಥಾಟ್ ಪ್ರೋಸೆಸ್ಗೆ ಅಡ್ಡಿ ಆಗಬಾರದು ಅನ್ನೋ ಕಾರಣಕ್ಕೆ ಯೋಗಿಜಿ 5 ಬಲವಾದ ಅಸ್ತ್ರಗಳನ್ನ ಪ್ರಯೋಗಿಸ್ತಾ ಇದ್ದಾರೆ. ಹಾಗಿದ್ರೆ ಯಾವುದು ಆ 5 ಅಸ್ತ್ರಗಳು? ಈ 5 ಅಸ್ತ್ರಗಳ ಪ್ರಯೋಗದಿಂದ ಏನ್ ಬದಲಾವಣೆ ಆಗಬಹುದು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಅಯೋಧ್ಯೆಯಲ್ಲಿ ಈಗ ಯೋಗಿಜಿ ಅವರು ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಮಾಡಿದ್ದಾರೆ. VVIP culture ಅನ್ನ ಎಂಡ್ ಮಾಡುವಂತಹ ಒಂದು ಪ್ಲಾನಿಗೆ ಬಿಜೆಪಿ ಬಂದಿದೆ. ಯೋಗಿಜಿ ಅವರು ಯಾಕೆ ಈ ಪ್ಲಾನ್ ಅನ್ನ ಮಾಡಿದ್ರು ಅಂತಂದ್ರೆ, VVIPಗಳ ಮೂವ್ಮೆಂಟ್ ಇದ್ದಾಗ ಅಯೋಧ್ಯೆಯ ಲೋಕಲ್ ಜನರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇತ್ತು, ಓಡಾಡೋದು ಕೂಡ ಕಷ್ಟ ಆಗ್ತಾ ಇತ್ತು, ವಾಹನಗಳನ್ನ ಬ್ಲಾಕ್ ಮಾಡಲಾಗ್ತಾ ಇತ್ತು, ಮತ್ತೆ ರೂಟ್ ಅನ್ನ ಚೇಂಜ್ ಮಾಡಲಾಗ್ತಾ ಇತ್ತು ಯಾರಾದ್ರೂ VVIPಗಳು ಬಂದ್ರೆ. ಮತ್ತು ಮಂದಿರದಲ್ಲೂ ಕೂಡ VVIPಗಳ ದರ್ಶನಕ್ಕಾಗಿ ಸಾರ್ವಜನಿಕರಿಗೂ ಕೂಡ ಅದೊಂದು ಸಮಸ್ಯೆ ಆಗ್ತಾ ಇತ್ತು. ಹೀಗಾಗಿ ಇನ್ಮೇಲೆ ಅಯೋಧ್ಯೆಯಲ್ಲಿ ದರ್ಶನಕ್ಕಾಗಿ VVIP culture ಇರೋದಿಲ್ಲ. ಅದರ ಜೊತೆ ಜೊತೆಗೆ ಅಯೋಧ್ಯೆಯ ನಿವಾಸಿಗಳಿಗೆ ಸಮಸ್ಯೆ ಆಗದಂತೆ VVIP movement ಅನ್ನ ಮಾಡಲಾಗುತ್ತೆ. ಹೀಗಾಗಿ VVIP culture ಇನ್ಮೇಲೆ ಈ ಹಿಂದೆ ಇದ್ದಂತೆ ಇರೋದಿಲ್ಲ, ಅದು ಕಂಪ್ಲೀಟ್ಲಿ ಖತಮ್ ಆಗತ್ತೆ. ಎರಡನೆಯ ಪಾಯಿಂಟ್, ವಾಹನಗಳಿಗೆ ಸಮಸ್ಯೆಯನ್ನ ಮಾಡೋದಿಲ್ಲ. ಯಾವುದೇ VVIP ಬಂದರೂ ಕೂಡ ವಾಹನಗಳ ಒಂದು ನಿಯಂತ್ರಣ ಏನಿದೆ ಅದನ್ನ ಬೇರೆಯದ್ದೇ ರೀತಿಯಲ್ಲಿ ಮಾಡುವಂಥದ್ದಕ್ಕೆ ಆಲೋಚನೆಗಳು ನಡೀತಾ ಇದೆ. ಯಾವುದೇ ವೆಹಿಕಲ್ ಮೂವ್ಮೆಂಟ್ ಏನಿದೆ ಅದನ್ನ ತಡೆಯೋದಿಲ್ಲ. VVIPಗಳು ಬಂದರೂ ಕೂಡ ಅವರು ಸಾಮಾನ್ಯ ಜನರಂತೆಯೇ ಬರಬೇಕಾಗ್ತದೆ ಮತ್ತು ಹೋಗ್ಬೇಕಾಗ್ತದೆ. ಅದರಲ್ಲೂ ಕೂಡ ವಿಶೇಷವಾಗಿ ಲೋಕಲ್ ಇರುವಂತಹ ಜನರಿಗೆ ಎಂಟ್ರಿಯನ್ನ ಮಾಡಿಕೊಡಲಾಗತ್ತೆ. ಅವರು ತಮ್ಮ ಆಧಾರ್ ಕಾರ್ಡ್ ಅಥವಾ ವೋಟರ್ ID ಏನೇ ಒಂದು ಡಾಕ್ಯುಮೆಂಟ್ ಅನ್ನ ತೋರಿಸಿದ್ರೆ ಅವರಿಗೆ VVIP movement ಇದ್ದಾಗಲೂ ಕೂಡ ಸರಾಗವಾಗಿ ಓಡಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗತ್ತೆ. ಮತ್ತು ವಾಹನಗಳಿಗೂ ಕೂಡ ಯಾವುದೇ ರೀತಿಯಾದಂತಹ ಅಡ್ಡಿ ಇರೋದಿಲ್ಲ. ಹಾಗೆ ಅಯೋಧ್ಯೆಯಲ್ಲಿ ಒಂದು ಫ್ಲೈಓವರ್ ನಿರ್ಮಾಣಕ್ಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡ್ಕೊಂಡಿತ್ತು. ಆದ್ರೆ ಈಗ ಆ ಫ್ಲೈಓವರ್ ನಿರ್ಮಾಣಕ್ಕೂ ಕೂಡ ತಡೆಯನ್ನ ನೀಡಲಾಗ್ತಾ ಇದೆ. ಸುಮಾರು 7ರಿಂದ 8 ಕಿಲೋಮೀಟರ್ನಷ್ಟು ಈ ಫ್ಲೈಓವರ್ ಇರಬೇಕಾಗಿತ್ತು. ಆದ್ರೆ ಅದರ ನಿರ್ಮಾಣಕ್ಕೂ ಕೂಡ ಈಗ ಬ್ರೇಕ್ ಹಾಕಲಾಗಿದೆ. ಯಾಕೆಂತಂದ್ರೆ ಅಲ್ಲಿರುವಂತಹ ಅಂಗಡಿ ಮುಂಗಟ್ಟುಗಳನ್ನ ಮತ್ತು ಮನೆಗಳನ್ನ ತೆರವು ಮಾಡಬೇಕಾಗ್ತದೆ ಮತ್ತು ರಸ್ತೆ ಅಗಲೀಕರಣ ಮಾಡಬೇಕಾಗ್ತದೆ. ಅಗೇನ್ ಅದು ಅಯೋಧ್ಯೆ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ, ರಾಮಪಥ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ, ರೈಲ್ವೆ ಸ್ಟೇಷನ್ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಮತ್ತು ವಿಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಆಯಿತೋ, ಅದು ಎಲೆಕ್ಷನ್ನ ಮೇಲೆ ಹೇಗೆ ಎಫೆಕ್ಟ್ ಬೀರುತ್ತೋ, ಅದೇ ರೀತಿಯಲ್ಲಿ ಮತ್ತೆ ಎಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಎಫೆಕ್ಟ್ ಬೀರುತ್ತೋ ಅನ್ನುವಂತಹ ಕಾರಣಕ್ಕೆ ಈ ಅಭಿವೃದ್ಧಿ ಕಾರ್ಯಕ್ಕೆ ಈಗ ಬ್ರೇಕ್ ಅನ್ನ ನೀಡಲಾಗಿದೆ. ಮತ್ತು ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ, ತೆರವಾಗಿದ್ದಂತಹ ಅಂಗಡಿ ಮತ್ತು ಮಳಿಗೆದಾರರಿಗೆ 30% ದರದಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಡಲಾಗ್ತಾ ಇದೆ. ಸುಮಾರು 20 ವರ್ಷಗಳ ಕಾಲ ಯಾರೆಲ್ಲ ಈಗ ಅಂಗಡಿಗಳನ್ನ ಈ ಹಿಂದೆ ರಸ್ತೆ ಅಗಲೀಕರಣದಲ್ಲಿ ಮನೆಯನ್ನ ಮತ್ತು ಅಂಗಡಿಯನ್ನ ಕಳೆದುಕೊಂಡಿದ್ದಾರೋ ಅಂಥವರಿಗೆ ಅಂಗಡಿಯನ್ನ ಮಳಿಗೆಯನ್ನ ಹಾಕಿಕೊಡಲಾಗುತ್ತೆ. ಸುಮಾರು 20 ವರ್ಷಗಳ ಕಾಲ ಲೀಸ್ ಇರುತ್ತೆ. ಅದರ ಮೇಲೆ ಯಾವುದೇ ರೀತಿಯಾದಂತಹ ದರವನ್ನ ನಿಗದಿಗೊಳಿಸಲಾಗುವುದಿಲ್ಲ. ಕೇವಲ 30% ಅಷ್ಟೇ ಹಣವನ್ನ ಪಾವತಿ ಮಾಡಿ ಮತ್ತೆ ಅದನ್ನ ರಿಟರ್ನ್ ಪಡೆದುಕೊಳ್ಳುವಂಥದ್ದಕ್ಕೂ ಕೂಡ ವ್ಯವಸ್ಥೆ ಇದೆ. ಇನ್ನೊಂದು ವಿಚಾರ ಅಂತಂದ್ರೆ ಏರೋ ಸಿಟಿಗೂ ಕೂಡ ಕೋಕ್ ನೀಡಲಾಗ್ತಾ ಇದೆ. ಯೋಗಿಜಿ ಅವರ ಬಹುದೊಡ್ಡ ಕನಸಾಗಿತ್ತು ಏರೋ ಸಿಟಿಯನ್ನ ಮಾಡಬೇಕು ಮತ್ತು ಯೋಗಿ ಮಾಡೆಲ್ ಏನು ಅನ್ನುವಂಥದ್ದನ್ನ ತೋರಿಸಬೇಕು ಅನ್ನುವಂತಹ ಕಾರಣಕ್ಕೆ ಬಿಕಾಪುರ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಸ್ಥಳವನ್ನ ಕೂಡ ಗುರುತಿಸಲಾಗಿತ್ತು. ಫೈಜಾಬಾದ್ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂತಹ ಈ ಬಿಕಾಪುರ ಏನಿದೆ, ಇಲ್ಲಿ ಏರೋ ಸಿಟಿಗೆ ಪ್ಲಾನ್ಗಳು ನಡೆದಿತ್ತು. ಅದರಂತೆ ಎಲ್ಲವೂ ಕೂಡ ಬ್ಲೂ ಪ್ರಿಂಟ್ ರೆಡಿ ಆಗಿತ್ತು. ಆದ್ರೆ 7ರಿಂದ 8 ಹಳ್ಳಿಗಳ ರೈತರು ಏರೋ ಸಿಟಿ ನಿರ್ಮಾಣಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ನಾವು ನಮ್ಮ ಮನೆಯನ್ನ ಕಳೆದುಕೊಳ್ಬೇಕಾಗ್ತದೆ ಏರೋ ಸಿಟಿ ನಿರ್ಮಾಣ ಆದ್ರೆ, ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ ಅಂತ ಹೇಳಿ ರೈತರು ತುಂಬಾ ದಿನದಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, 7ರಿಂದ 8 ಹಳ್ಳಿಗಳ ರೈತರು. ಹೀಗಾಗಿ ಈ ಏರೋ ಸಿಟಿ ಪ್ರಾಜೆಕ್ಟ್ಗೂ ಕೂಡ ಈಗ ಕೋಕ್ ನೀಡಲಾಗ್ತಾ ಇದೆ. ಯಾಕೆ ಅಂತಂದ್ರೆ ಏರೋ ಸಿಟಿಯಲ್ಲಿ ಬೇರೆ ಕಡೆ ಇರುವಂತಹ ಜನರನ್ನು ತಂದು ಅಲ್ಲಿ ಮನೆಯನ್ನ ಮಾಡಿಕೊಡುವಂತಹ, ಅಂದ್ರೆ ನಿರಾಶ್ರಿತರಿಗೆ ಒಂದು ಆಶ್ರಯವನ್ನ ಕಲ್ಪಿಸಿಕೊಡುವಂತಹ ಯೋಜನೆಯನ್ನ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಅದು ಕೂಡ ಈಗ ಸಾಕಾರವಾಗ್ತಾ ಇಲ್ಲ. ರಸ್ತೆ ಅಗಲೀಕರಣದ ವೇಳೆ ಮಂದಿರಗಳು ಏನಾದ್ರೂ ಅಡ್ಡ ಬಂದ್ರೆ ಅದನ್ನ ಧ್ವಂಸ ಮಾಡೋದಿಲ್ಲ, ಅದನ್ನ ಹಾಗೆ ಬಿಡ್ತೀವಿ ಅನ್ನುವಂತಹ ಮತ್ತೊಂದು ವಿಚಾರವನ್ನ ಯೋಗಿ ಸರ್ಕಾರ ಈಗ ಸ್ಪಷ್ಟಪಡಿಸಿದೆ. ಯಾಕೆಂತಂದ್ರೆ ಈ ಹಿಂದೆ ರಸ್ತೆ ಅಗಲೀಕರಣದ ಸಂದರ್ಭದಲ್ಲಿ ಬಿಜೆಪಿಯ ಮೇಲೆ ವಿಪಕ್ಷಗಳು ಆಡಿಕೊಳ್ಳುವಂತಹ ಸ್ಥಿತಿಯಾಗಿತ್ತು. ಅಂದ್ರೆ ನೋಡಿ, ರಸ್ತೆ ಅಗಲೀಕರಣದಲ್ಲಿ ಮಂದಿರ ಅಡ್ಡ ಬಂದಿತ್ತು, ಆ ಮಂದಿರವನ್ನು ಕೂಡ ಒಡೆದು ಹಾಕುವಂತಹ ಕೆಲಸವನ್ನ ಮಾಡಿದೆ. ಅಂದ್ರೆ ಬಿಜೆಪಿ ನೋಡಿ ಹಿಂದೂ ಹಿಂದುತ್ವ ಅನ್ನುತ್ತೆ, ಮಂದಿರಗಳನ್ನ ಒಡೆದು ಹಾಕ್ತಾ ಇದೆ ಅಂತ ಹೇಳಿ ವಿಪಕ್ಷಗಳು ಅದನ್ನ ಬಳಸಿಕೊಳ್ತಾ ಇತ್ತು. ಹಾಗಾಗಿ ಅದಕ್ಕೂ ಕೂಡ ಈಗ ಬ್ರೇಕ್ ಹಾಕಲಾಗ್ತಾ ಇದೆ. ಯಾವುದೇ ಮಂದಿರ ರಸ್ತೆ ಅಗಲೀಕರಣದ ವೇಳೆ ಅಡ್ಡ ಬಂದ್ರೆ ಅದನ್ನ ತೆರವುಗೊಳಿಸೋದಿಲ್ಲ ಅಂತ ಯೋಗಿ ಸರ್ಕಾರ ಈಗ ಸ್ಪಷ್ಟಪಡಿಸಿದೆ. ಒಟ್ಟಾರೆಯಾಗಿ ಈ 5 ಪಾಯಿಂಟ್ಗಳ ಮೇಲೆ ಟೆಕ್ನಿಕಲಿ ವರ್ಕ್ ಮಾಡಲಾಗ್ತಾ ಇದೆ. ಮತ್ತು ಎಲ್ಲೋ ಒಂದು ಕಡೆ ಅಯೋಧ್ಯೆಯ ಜನ ಫೈಜಾಬಾದ್ ಅಷ್ಟೆಲ್ಲ ಡೆವಲಪ್ ಆಗಿದ್ದರೂ ಅಭಿವೃದ್ಧಿಗೆ ವೋಟ್ ಹಾಕದೇ ಇರುವ ಕಾರಣಕ್ಕೆ ಎಲ್ಲೋ ಒಂದು ಕಡೆ ಬಿಜೆಪಿಗೂ ಆ ಬೇಸರ ಇದೆ. ಇಷ್ಟೆಲ್ಲ ಅಭಿವೃದ್ಧಿ ಮಾಡಿ ನಮಗೆ ಜನ ಕೈ ಹಿಡಿಲಿಲ್ವಲ್ಲ ಅನ್ನುವಂತಹ ನೋವಿದೆ. ಹಾಗಾಗಿ ಅಯೋಧ್ಯೆಯಲ್ಲಿ ಅಭಿವೃದ್ಧಿಗಿಂತ ಅವರ ಅಸ್ತಿತ್ವ ಮತ್ತು ಅವರನ್ನ ಸೇಫ್ ಗಾರ್ಡ್ಗೊಳಿಸಿಕೊಳ್ಳುವಂತಹ ಕಾರಣಕ್ಕಾಗಿ ಜನ ಅವರದ್ದೇ ಥಾಟ್ ಪ್ರೋಸೆಸ್ ನಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಈ ರೀತಿಯಾದಂತಹ ನಿರ್ಧಾರಕ್ಕೆ ಯೋಗಿಜಿ ಬಂದಿದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಅಯೋಧ್ಯೆಯ ಅಭಿವೃದ್ಧಿ ಹೇಗಾಗ್ತದೆ, ಪರ್ಯಾಯ ಏನ್ ವ್ಯವಸ್ಥೆ ಮಾಡ್ತಾರೆ ಅಂತ. ಒಟ್ಟಾರೆಯಾಗಿ ಇದು ಯೋಗಿಜಿಯವರ 5 ಅಸ್ತ್ರಗಳು. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.